Hi, welcome back to our YouTube channel. ನಮಗೆ christmas ದಿನ ಯಾರು ಗಿಫ್ಟ್ ಕೊಟ್ಟರು, ಹಾಗೆ ಆ ಗಿಫ್ಟಲ್ಲಿ ಯಾವ್ಯಾವ gifts ಇದ್ವು. ಇದು ನಮ್ಮ ಫಸ್ಟ್ christmas ಆಗಿರುತ್ತೆ. ಯಾಕೆಂದರೆ ನಮ್ಗೆ ಯಾರೂ ಗಿಫ್ಟ್ನ ಕೊಡ್ತಾ ಇರಲಿಲ್ಲ. ಹಾಗೆ christmas ದಿನವೇ ನಮಗೆ ಗಿಫ್ಟ್ ಕೊಟ್ಟಂಥವ್ರು ಯಾರು ಅನ್ನೋದು ಗೊತ್ತಾಗುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ತೇಜುಗಂತೂ gifts ಅಂದರೆ ತುಂಬಾ ಇಷ್ಟ. ಅದರಲ್ಲಿ ಚಾಕ್ಲೇಟ್ಸು ಏನಾದರೂ ಬಂದಿರ್ಬೋದು ಅಂತ ಅವನಿಗೆ ಎಕ್ಸೈಟ್ಮೆಂಟ್. ನೋಡಿ ಎಷ್ಟು ನಮಗೆ ಕೊಡ್ತಾನೆ ಇಲ್ಲ, ಅವನೇ ಓಪನ್ ಮಾಡ್ತಿದ್ದಾನೆ. ನೋಡಿ, ಅವನು ತಗೊಂಡು ಅವನ ಕೈಯಲ್ಲಿ ಇದ್ಬಿಟ್ರೆ ಅಂತ ಅದು ಅವನದೇ, ಮತ್ತೆ ಯಾರಿಗೂ ಕೊಡೋದಿಲ್ಲ. ಓಪನ್ ಮಾಡ್ತಾ ಇದ್ದಾನೆ.
ಏನಿದೆ?
ಬಿಸ್ಕೆಟ್ಸು ಹಾಗೆ ಒಂದು ಚಾಕ್ಲೇಟ್ಸ್. ನಮ್ಮ ತಂಗಿ ಇವಾಗ ನಾನು ಓಪನ್ ಮಾಡಬೇಕು ಅಂತ ಕರ್ಕೊಂಬಂದು ಕುತ್ಕೊಂಡಿದ್ದಾಳೆ. ಇಬ್ಬರು ಓಪನ್ ಮಾಡ್ತಿದ್ದಾರೆ, ಒಂದೊಂದೇ ಹೇಳ್ತಾ ಹೋಗ್ತಾರೆ. christmas ಕಾರ್ಡ್ ಇದೆ. ಸೊ ವೆರಿ ಕ್ಯೂಟಾಗಿದೆ, ಅದೊಂದು ಚೆನ್ನಾಗಿದೆ. ನೆಕ್ಸ್ಟ್ ಏನಿದೆ ಅಂತ ನಮ್ಮ ತಂಗಿ ಓಪನ್ ಮಾಡ್ತಾಳೆ ಇವಾಗ. ಮಾಮ್ಸ್ ಮ್ಯಾಜಿಕ್ ಬಿಸ್ಕೆಟ್. ಹಾಗೆ ನಾನು ವೀಡಿಯೋ ಮಾಡ್ತಿದ್ದೆ, ನನಗಂತೂ ಫುಲ್ ಎಕ್ಸೈಟ್ಮೆಂಟ್ ಇತ್ತು. ಅದು ನನ್ನ ಕೈಗೆ ಕೊಟ್ಟರೆ ಸಾಕು, ನಮ್ಮ ತೇಜು ಇಸ್ಕೊಳ್ಬಿಡ್ತಿದ್ದ. ನೋಡಿ, ಇವಾಗ ನೋಡ್ತಿರ್ಬೋದು ಹೆಂಗೆ ಇಸ್ಕೊಳಕ್ಕೆ ಕಾಯ್ತಾ ಇದ್ದಾನೆ. ಎರಡು ಚಾಕ್ಲೇಟ್ಸ್ ಇದ್ವು, ಮತ್ತೆ ಚಾಕ್ಲೇಟ್ಸ್ ಇದ್ದಾವೆ, ತುಂಬ ಚಾಕ್ಲೇಟ್ಸ್ ಇದ್ವು. ನೋಡಿ, ಇನ್ನೊಂದು ಕ್ಯೂಟ್ ಕಾರ್ಡ್ ಇದೆ ಕ್ರಿಸ್ಮಸ್ದು, ಸಂತ ಕ್ಲಾಸ್ದು, ಸಖತ್ತಾಗಿದೆ ಅದ್ರಾಗಂತೂ. ಇನ್ನೊಂದು ಸ್ವೀಟ್ ಬಾಕ್ಸ್ ಇಟ್ಟಿದ್ದಾರೆ. ಸೊ ನೋಡಿ, ಓಪನ್ ಮಾಡಿ ತೋರಿಸ್ತೀನಿ. ಅದರಲ್ಲೂ ಚಾಕ್ಲೇಟ್ಸು, ಸ್ವೀಟ್ಸು, ಖಾರ, ಸೊ ಇವೆಲ್ಲ gifts ಬಂದವು. ಎಲ್ಲ ಬರೀ ಚಾಕ್ಲೇಟ್ಸೇ ಇದ್ವು. ನಾನು ಒಂದು ಚಾಕ್ಲೇಟ್ ತಿಂದೆ ಅದರಲ್ಲಿ, ನನ್ನ ತಂಗಿ ಒಂದು ಚಾಕ್ಲೇಟ್ ತಿಂದಳು, ನಮ್ಮ ತೇಜುನೇ ಎಲ್ಲ ತಿಂದ್ಬಿಟ್ಟ. <laughs> ಸ್ವೀಟ್ಸು ಯಾರ್ಯಾರು ತಿಂದರೋ, ನಾನು ಸ್ವೀಟ್ಸ್ ತಿನ್ನಲಿಲ್ಲ. ಸೊ ಚೆನ್ನಾಗಿತ್ತು. ಈ ಬ್ಯಾಗಂತೂ ನನಗೆ ಸಖತ್ ಇಷ್ಟ ಆಯಿತು. ಕ್ಯೂಟ್ ಕ್ಯೂಟಾಗಿದೆ ತಾತ, ಸಖತ್ತಾಗಿದೆ. ಮತ್ತು ನಮ್ಗೆ ಗಿಫ್ಟ್ ಯಾರು ಕೊಟ್ಟಿದ್ದು ಅಂತ ಹೇಳಿಲ್ವಲ್ವ? ಸೊ ಅವ್ರು ಯಾರೂ ಅಲ್ಲ, ನಮ್ಮ ಮನೆ ಪಕ್ಕ ಕ್ರಿಶ್ಚಿಯನ್ಸ್ ಇದ್ದರು. ಸೊ ಅವ್ರ ಹೆಸರು ಸಂಗೀತ ಅಂತ. ಸೊ ಮೊನ್ನೆನ ಪರಿಚಯ ಆಗಿದ್ದರು. ಸಖತ್ತಾಗಿ ಅವ್ರು ಮಾತಾಡಿಸ್ತಾರೆ, ಆದರೆ ಅವರಿಗೆ ಲ್ಯಾಂಗ್ವೇಜ್ ಬರೋದಿಲ್ಲ. ಹಂಗೆ ಇವಾಗ ಬಂದು ಕಲ್ತಿದ್ದಾರೆ. Thank you Sangeetha.
Teju, hi ಮಾಡು, ಹಾಯ್ ಮಾಡು. ಎಲ್ಲಿ ಬಂದಿದ್ದೀಯ ಪುಟಾಣಿ? ಹೋಗು.
ನಾನು ಹಿಡ್ಕೊಬೇಕಾ? ಹ್ಞೂ, ನಡಿ, ಬರ್ತೀನಿ ನಡಿ.
ಸಂಜೆ ಈವ್ನಿಂಗ್ ಆಗಿತ್ತು. ನಾನು ನನ್ನ ತಂಗಿ ಲೈಬ್ರರಿಗೆ ಹೋಗಿದ್ವಿ. ನಮ್ಮ ತೇಜು ನನ್ನ ಹುಡ್ಕೊಂಡು ಬಂದುಬಿಟ್ಟಿದ್ದ. ಸೊ ಹಂಗಾಗಿ ಅವನು ಹಠ ಮಾಡ್ತಿದ್ದ. ಎದುರುಗಡೆ ಕೋರ್ಟ್ ಇತ್ತು. ಸೊ ಭಾನುವಾರ ಆಗಿರೋದ್ರಿಂದ ರಜೆ ಇತ್ತು. ಸೊ ಒಂದು ಟ್ರಿಪ್ಪು ಕೋರ್ಟೆಲ್ಲ ಸುತ್ತಾಡ್ಕೊಂಡು ಬಂದ್ವಿ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಲಾಂಛನ ಸಿಂಹದಿತ್ತು. ಸೊ ನಮ್ಮ ತೇಜು ಫೋಟೋ ತೆಗೆಸ್ಕೊಳಕ್ಕೆ ಅಲ್ಲಿ ಹೋಗ್ತಾ ಇದ್ದಾನೆ ಇವಾಗ.
ಅಲ್ಲೂ ಅಲ್ಲೂ.
ಅಲ್ಲಿ ಮುಟ್ತಾ ಇದ್ದಾನೆ.
ತೇಜು, ಇಲ್ಲಿ. ಹಾಯ್ ಹಾಯ್ ಮಾಡು. ಏನಪ್ಪ ಅದು? ಇಳಿತೀಯಾ?
ನೈಟು ತುಂಬ ಚಳಿ ಆಗ್ತಿತ್ತು. ನಮ್ಮ ಸಾನಿಗೆ ಸ್ವೆಟ್ರ್ ಹಾಕಿದ್ವಿ. ಆ ಸ್ವೆಟರಲ್ಲಿ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಇವತ್ತು ಇದಾಗಿತ್ತು ಇವತ್ತಿನೆಲ್ಲ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.